ಹೆದ್ದಾರಿಯಲ್ಲಿ ಕ್ಯಾಂಟರ್ ವಾಹನ ತಡೆದು ಹಣ ದರೋಡೆ ಮಾಡಿದ ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ಎಸ್ಪಿ ಋಷಿಕೇಶ್ ಸೋನಾವಣೆ ಹೇಳಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಹಾಂತೇಶ್ ತಳವಾರ್, ದರೇಶ್ ದಳವಾಯಿ, ಶಿವಪ್ಪ ಮಾಷಾ, ಸುನೀಲ್ ವಡ್ಡರ್, ಶಿವಾನಂದ ದಳವಾಯಿ ಬಂಧಿತರು. ಚಂದ್ರಕಾಂತ್ ಕುಂಬಾರ್ಗೆ ಸಂಬಂಧಿಸಿದ ಹತ್ತಿಯನ್ನು ಧಾರವಾಡ ಜಿಲ್ಲೆಯ ಅಮ್ಮಿನಭಾವಿಯಲ್ಲಿರುವ ಅನಿಲ್ ಕುಮಾರ್ ಮತ್ತು ಕಂಪನಿಗೆ ಮಾರಾಟ ಮಾಡಿದ ಮೂವತ್ತೆರಡು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಅರವತ್ನಾಲ್ಕು ಹಣ ದೋಚಿಕೊಂಡು ಪರಾರಿಯಾಗಿದ್ದರು. ಕೃತ್ಯದಲ್ಲಿ ಶಾಮೀಲಿದ್ದ ಕ್ಯಾಂಟರ್ ಚಾಲಕ ಸೇರಿ ಐವರನ್ನು ಬಂಧಿಸಲಾಗಿದೆ. ಬಂಧಿತ ಆರೋಪಿತರಿಂದ ಕೃತ್ಯಕ್ಕೆ ಬಳಸಿದ ವಾಹನ, ಬಡಿಗೆ, ರಾಡ್ ಹಾಗೂ ಸುಲಿಗೆಯಾದ ಹಣದ ಪೈಕಿ ಮೂವತ್ತೊಂದು ಲಕ್ಷದ ನಾಲ್ಕು ಸಾವಿರದ ಮುನ್ನೂರ ಅರವತ್ನಾಲ್ಕು ರೂಪಾಯಿ ಹಣವನ್ನು ವಶಕ್ಕೆ ಪಡೆಯಲಾಗಿದೆ ಎಂದು ಹೇಳಿದರು.
ಆ, ದಿನಾಂಕ ಹದಿನ ಹದಿನೇಳು ಐದರಂದು ಹದಿನೇಳು ಮೇರಂದು ಒಂದು ಆ, ಕೋಲಾರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಉಪ್ಪಲ್ದಿನಿ ಕ್ರಾಸ್ ಹತ್ತಿರ ಒಂದು ಹೈವೇ ರಾಬರಿ ಪ್ರಕರಣ ವರದಿಯಾಗಿರುತ್ತದೆ. ಈ ರಾತ್ರಿ ಸಮಯದಲ್ಲಿ ಆ, ರಸ್ತೆಯಲ್ಲಿ ಹೋಗ್ತಿರುವಂತಹ ಒಂದು ಕ್ಯಾಂಟರ್ ಅನ್ನು ನಿಲ್ಲಿಸಿ, ಒಂದು ಬಾ- ಬೋಲೆರೋ ಗಾಡಿಯಲ್ಲಿ ಬಂದಂತಹ ಕೆಲವು ದುಷ್ಕರ್ಮಿಗಳು ಆ ಕ್ಯಾಂಟರ್ ಅನ್ನು ನಿಲ್ಲಿಸಿ, ಆ ಕ್ಯಾಂಟರ್ ಒಳಗಡೆ ಇರುವಂತಹ ಚಾಲಕರು ಮತ್ತೆ ಅದ್ರ ಅವ್ರ ಜೊತೆ ಇರುವ ಇನ್ನೊಬ್ಬ ವ್ಯಕ್ತಿ ಆ, ಅವರ ಮೇಲೆ ಹಲ್ಲೆ ನಡೆಸಿ, ಆ, ಅವರ ಕಡೆಯಿಂದ ಇರುವ- ಇರುವಂತಹ ಆಲ್ಮೋಸ್ಟ್ ಸುಮಾರು ಮೂವತ್ತೆರಡು ಲಕ್ಷ ಹಣವನ್ನು ದೋಚ್ಕೊಂಡು ಹೋಗಿರ ಹೋಗಿರ್ತಾರೆ ಅಂತ ಒಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಈ ಕಂಪ್ಲೇಂಟ್ ಬೇಸಿಸ್ ಮೇಲೆ ನಾವು ಕೋಲಾರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ರಾಬರಿ ಕೇಸ್ ಸಹ ದಾಖಲು ಮಾಡಿದ್ದೀವಿ. ಈ ಪ್ರಕರಣವನ್ನು ಆ, ಬಹಳ ಗಂಭೀರವಾಗಿ ಗಂಭೀರವಾಗಿ ಪರಿಗಣಿಸಿ ಕೂಡಲೇ ಅದನ್ನು ಪತ್ತೆ ಹಚ್ಚಲಿಕ್ಕೆ ಕೆಲವು ತಂಡಗಳನ್ನು ರಚಿಸಲಾಗಿದೆ. ಅದರಲ್ಲಿ ಬಹಳ ಬೇರೆ ಬೇರೆ ಆಯಾಮಗಳಿಂದ ಇದರಲ್ಲಿ ತನಿಖೆ ನಡೆಸಲಾಗಿದೆ. ತನಿಖೆ ಮಾಡಿ ತನಿಖೆ ಮಾಡಿದ ನಂತರ ಆ, ಇದರಲ್ಲಿ ಡ್ರೈವರ್ ಮಹಂತೇಶ್ ತಳವಾರ್ ಈ ಒಂದೇ ಅದರಲ್ಲಿ ಇನ್ವಾಲ್ವ್ಮೆಂಟ್ ಇರುವುದು ಆ, ಕಂಡು ಬಂದಿದೆ. ಮತ್ತೆ ಯಾವ ರೀತಿ ಘಟನೆ ಘಟನೆ ನಡೆದಿದೆ ಅಂದ್ರೆ, ಇವರು ಚಂದ್ರಕಾಂತ್ ಕುಂಬಾರ್ ಜೇವರ್ಗಿ ಅವರು, ಇವರು ಹತ್ತಿ ಆ, ಒಂದು ಮಾರಾಟ ಮಾಡುವಂತ ಒಂದು ಬಿಸ್ನೆಸ್, ಅದು ಜಿನ್ನಿಂಗ್ ಮಿಲ್ಗೆ ಹತ್ತಿ ಮಾ- ಹತ್ತಿ ಮಾರಾಟ ಮಾಡ್ತಾರೆ. ಸೊ ಧಾರವಾಡದಲ್ಲಿ ಅಮೀನ್ ಬಾವಿಯಲ್ಲಿ ಇರುವಂತ ಒಂದು ಅನಿಲ್ ಕುಮಾರ್ ಮತ್ತು ಕಂಪನಿ ಅಂತ ಒಂದು ಜಿನ್ನಿಂಗ್ ಫ್ಯಾಕ್ಟ್ರಿಗೆ ಇವರು ಹತ್ತಿಯನ್ನು ಮಾರ್ತಾರೆ. ಮತ್ತೆ ಆ ಡ್ರೈವರ್ ಕೆಲವು ಸಲ ಈ ಆ, ಹತ್ತಿಯನ್ನು ಮಾರಿದ ನಂತರ ಹಣವನ್ನು ಸಹ ವಾ- ವಾಪಸ್ ತಂದಿದ್ದಾನೆ. ಡ್ರೈವರ್ ಜೊತೆ ಇರುವಂತ ಮುನೀಮ್ ಮುನೀಮ ಕೆಲಸ ಮಾಡಿ ಮಾ- ಮಾಡುವಂತ ಮಲ್ಲಪ್ಪ ಕೊಡ್ಚಿ ಇವರು ಸಹ ಜೊತೆಲಿದ್ದಾರೆ. ಸೊ ಆ ದಿವಸ ಸಹ ನಾಲ್ಕು ಸುಮಾರು ನಾಲ್ಕು ಲೋಡ್ ಹತ್ತಿಯನ್ನು ಮಾಡಿದ ನಂತರ ಬಂದಂತ ಹಣ ಇದು ಮೂವತ್ತೆರಡು ಲಕ್ಷ. ಅದನ್ನು ತಗೊಂಡು ವಾಪಸ್ ಬರ್ತಿರುವಾಗ ಆ, ಈ ಡ್ರೈವರ್ನು ಈ ಈ ಪ್ಲಾನ್ ಮಾಡಿಬಿಟ್ಟು ಅವರ ಸಂಗಡಿಗರನ್ನು, ಆ, ಸಹಚರನ್ನು ಇನ್ನು ನಾಲ್ಕು ಜನ, ಧರೇಶ್ ದಳವಾಯಿ, ಶಿವಪ್ಪ ಮಾಷಾಳ್, ಸುನೀಲ್ ವಡ್ಡರ್, ಶಿವಾನಂದ್ ದಳವಾಯಿ, ಈ ನಾಲ್ಕು ಜನರಿಗೆ ಆ, ಕರೆಸಿರ್ತಾನೆ. ಮತ್ತೆ ಆ ನಾಲ್ಕು ಜನ ಅಲ್ಲಿ ಬಂದು ಆ, ಒಂದು ಜಾಗದಲ್ಲಿ ಊಟಕ್ಕೆ ಇವರು ಹನ್ನೊಂದು ಗಂಟೆ ಸುಮಾರಿಗೆ ನಿಂತಿರ್ತಾರೆ. ಅದಾದ ನಂತರ ಊಟಕ್ಕೆ ನಿಂತಿರ್ತಾರೆ. ಅದು ಮುಂದೆ ಹೋದ ನಂತರ ಅಲ್ಲಿಂದ ಹಿಂಬಾಲಿಸ್ಕೊಂಡು ಬಂದು ಒಂದು ಜಾಗದಲ್ಲಿ ಕೋಲಾರ ಹತ್ತಿರ ಅಡ್ಡಗಟ್ಟಿ ಈ ಕೃ- ಈ ಅಪರಾಧವನ್ನು ಮಾಡಿರುವುದು ನಮ್ಮ ತನಿಖೆಯಿಂದ ತಿಳಿದು ಬಂದಿದೆ. ಇದರಲ್ಲಿ ಈಗಾಗಲೇ ಆ, ನಾಲ್ಕು ಜನರಿಗೆ ಎಲ್ಲರೂ ನಾವು ದಸ್ತಗಿರಿ, ಇನ್ವಾಲ್ವ್ ಆದವರಿಗೆ ಎಲ್ಲರೂ ದಸ್ತಗಿರಿ ಮಾಡಿದ್ದೀವಿ. ಮತ್ತೆ ಮೂವತ್ ಮೂವತ್ತೆರಡು ಲಕ್ಷ ಏನು ಹೋಗಿತ್ತು, ಅದರಲ್ಲಿ ಮೂವತ್ ಸುಮಾರು ಮೂವತ್ತೊಂದು ಲಕ್ಷ ಅಷ್ಟು ಹಣವನ್ನು ನಾವು ರಿಕವರ್ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದೀವಿ.